Pulsar N S two hundred bike ಬೇಕಾ? ನಮ್ಮ ಕಡೆ ಸಿಗುತ್ತೆ. Pulsar N S one sixty ಗಾಡಿ ಬೇಕಾ? ನಮ್ಮ ಕಡೆ ಸಿಗುತ್ತೆ. Pulsar N S one twenty five bike ಬೇಕಾ? ನಮ್ಮ ಕಡೆ ಸಿಗುತ್ತೆ. ಪಲ್ಸರ್ ಒನ್ ಫಿಫ್ಟಿ ಬೈಕ್ ಬೇಕಾ? ನಮ್ಮ ಕಡೆ ಮೂರು ಸ್ಟಾಕಲ್ಲಿದೆ. ವೀಕ್ಷಕರೇ, ಟೋಟಲ್ ಆಗಿ ನಮ್ಮ ಕಡೆ ಇವತ್ತು ಆರು ಗಾಡಿ ಸೇಲಿಗೆ ಬಂದಿದೆ. ಒಂದೊಂದೇ ಗಾಡಿದು ಪ್ರತಿಯೊಂದು ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಈ ವಿಡಿಯೋ ನಿಮಗೆ ಕೊನೆ ತನಕ ನೋಡಿದರೆ ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿ ಸಿಗುತ್ತೆ. ಹಾಗೆಯೇ ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೇ ಯಾರೆಲ್ಲ ನೋಡ್ತಾರೆ, ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಆನ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ. ಮಾಡಿಕೊಂಡ್ರೆ ಬನ್ನಿ, ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಒಂದೊಂದು ಗಾಡಿ ನಿಮಗೆ ತಿಳಿಸಿಕೊಡುತ್ತೇನೆ. ವೀಕ್ಷಕರೇ, ಈ ಗಾಡಿ ಬಂದ್ಬಿಟ್ಟು Pulsar N S one twenty five bike. ಈ ಗಾಡಿ ಮಾಡಲು ಎರಡು ಸಾವಿರದ ಇಪ್ಪತ್ತೊಂದು, ಸಿಂಗಲ್ ಓನರ್ ಗಾಡಿ. ಈ ಗಾಡಿ ರನ್ ಆಗಿರೋದು ಮೂವತ್ತಾರು ಸಾವಿರ ರನ್ ಆಗಿದೆ. ಈ ಗಾಡಿಗೆ ನಾವು ಕೋಟ್ ಮಾಡ್ತಾರೆ ಪ್ರೈಸ್ ಬಂದ್ಬಿಟ್ಟು ತೊಂಬತ್ತಾರು ಸಾವಿರ. ಈ ಗಾಡಿ ನಿಮಗೆ ತೊಂಬತ್ತು ಸಾವಿರಕ್ಕೆ ಫೈನಲ್ ಆಗುತ್ತೆ. ವೀಕ್ಷಕರೇ, ಈ ಗಾಡಿ ಬಂದ್ಬಿಟ್ಟು Pulsar N S one sixty. ಈ ಗಾಡಿ ಮಾಡಲ್ ಬಂದ್ಬಿಟ್ಟು ಎರಡು ಸಾವಿರದ ಹದಿನೆಂಟು, ಸೆಕೆಂಡ್ ಓನರ್ ಆಗಿದೆ. ಈ ಗಾಡಿ ರನ್ ಆಗಿರೋದು ಅರವತ್ತು ಸಾವಿರ ಕಿಲೋಮೀಟರ್ ರನ್ ಆಗಿದೆ. ಈ ಗಾಡಿಗೆ ನಾವು ಕೋಟ್ ಮಾಡ್ತಾರೆ ಪ್ರೈಸ್ ಬಂದ್ಬಿಟ್ಟು ಎಪ್ಪತ್ತೈದು ಸಾವಿರ. ಈ ಗಾಡಿ ನಿಮಗೆ ಎಪ್ಪತ್ತು ಸಾವಿರಕ್ಕೆ ಫೈನಲ್ ಆಗುತ್ತೆ. ವೀಕ್ಷಕರೇ, ಈ ಗಾಡಿ ಬಂದ್ಬಿಟ್ಟು Pulsar N S two hundred bike. ಈ ಗಾಡಿ ಮಾಡಲು ಎರಡು ಸಾವಿರದ ಹತ್ತೊಂಬತ್ತು, ಸಿಂಗಲ್ ಓನರ್ ಗಾಡಿ. ಈ ಗಾಡಿ ರನ್ ಆಗಿರೋದು ನಲವತ್ತೆರಡು ಸಾವಿರ ರನ್ ಆಗಿದೆ. ಈ ಗಾಡಿ ಕೋಟ್ ಮಾಡ್ತಾರೋ ಪ್ರೈಸ್ ಬಂದ್ಬಿಟ್ಟು ಒಂದು ಲಕ್ಷದ ಹದಿನೈದು ಸಾವಿರ. ಈ ಗಾಡಿ ನಿಮಗೆ ಒಂದು ಲಕ್ಷದ ಐದು ಸಾವಿರಕ್ಕೆ ಫೈನಲ್ ಆಗುತ್ತೆ. ವೀಕ್ಷಕರು, ಈ ಗಾಡಿ ಬಂದ್ಬಿಟ್ಟು ಪಲ್ಸರ್ ಒನ್ ಫಿಫ್ಟಿ. ಈ ಗಾಡಿ ಮಾಡಲು ಎರಡು ಸಾವಿರದ ಹದಿನೆಂಟು, ಸಿಂಗಲ್ ಓನರ್ ಗಾಡಿ. ಈ ಗಾಡಿ ರನ್ ಆಗಿರೋದು ನಲವತ್ತೈದು ಸಾವಿರ ಕಿಲೋಮೀಟರ್ ರನ್ ಆಗಿದೆ. ಈ ಗಾಡಿಗೆ ನಾವು ಕೋಟ್ ಮಾಡ್ತಾರೋ ಪ್ರೈಸ್ ಬಂದ್ಬಿಟ್ಟು ಎಂಬತ್ತು ಸಾವಿರ. ಈ ಗಾಡಿ ನಿಮಗೆ ಎಪ್ಪತ್ತೈದು ಸಾವಿರಕ್ಕೆ ಫೈನಲ್ ಆಗುತ್ತೆ. ವೀಕ್ಷಕರು, ಈ ಗಾಡಿ ಬಂದ್ಬಿಟ್ಟು ಪಲ್ಸರ್ ಒನ್ ಫಿಫ್ಟಿ. ಈ ಗಾಡಿ ಮಾಡಲು ಟ್ವೆಂಟಿ ಟ್ವೆಂಟಿ, ಸಿಂಗಲ್ ಓನರ್ ಗಾಡಿ. ಈ ಗಾಡಿ ನಲ್ವತ್ತು ಸಾವಿರ ರನ್ ಆಗಿದೆ. ಈ ಗಾಡಿಗೆ ನಾವು ಕೋಟ್ ಮಾಡ್ತಾರೋ ಪ್ರೈಸ್ ಬಂದ್ಬಿಟ್ಟು ಎಂಬತ್ತಾರು ಸಾವಿರ. ನಿಮ್ಗೆ ಈ ಗಾಡಿ ನಿಮ್ಗೆ ಎಂಬತ್ತು ಸಾವಿರಕ್ಕೆ ಫೈನಲ್ ಆಗುತ್ತೆ. ವೀಕ್ಷಕರು, ಈ ಗಾಡಿ ನೋಡ್ತಾ ಇರ್ಬೋದು, ಪಲ್ಸರ್ ಒನ್ ಫಿಫ್ಟಿ. ಈ ಗಾಡಿ ಮಾಡಲು ಎರಡು ಸಾವಿರದ ಹತ್ತೊಂಬತ್ತು, ಸೆಕೆಂಡ್ ಓನರ್ ಆಗಿದೆ. ಈ ಗಾಡಿ ರನ್ ಆಗಿರೋದು ಐವತ್ತೆರಡು ಸಾವಿರ ಕಿಲೋಮೀಟರ್ ರನ್ ಆಗಿದೆ. ಈ ಗಾಡಿಗೆ ನಾವು ಕೋಟ್ ಮಾಡ್ತಾರೋ ಪ್ರೈಸ್ ಬಂದ್ಬಿಟ್ಟು ಎಂಬತ್ತು ಸಾವಿರ. ಈ ಗಾಡಿ ನಿಮಗೆ ಎಪ್ಪತ್ತೈದು ಸಾವಿರಕ್ಕೆ ಫೈನಲ್ ಆಗುತ್ತೆ. ಕೇಳಿದ್ರಲ್ಲ ವೀಕ್ಷಕರೇ, ಆರು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ. ನಿಮಗೆ ಈ ಆರು ಗಾಡಿಯಲ್ಲಿ ಯಾವ್ದು ಇಷ್ಟ ಆಗುತ್ತೆ ಆ ಗಾಡಿ ಒಂದು ಸ್ಕ್ರೀನ್ಶಾಟ್ ಫೋಟೋ ನಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ವಾಟ್ಸಪ್ ಮಾಡಿದರೆ ಆ ಗಾಡಿ ಬಗ್ಗೆ ನಿಮಗೆ ವಾಟ್ಸಪ್ಪಲ್ಲಿ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಹಾಗೆಯೇ ಈ ಆರು ಗಾಡಿ ಇರೋ ಲೊಕೇಶನ್ ಬಂದ್ಬಿಟ್ಟು ರಾಯಚೂರು ಡಿಸ್ಟಿಕ್ ಸಿಂಧನೂರು, ಸಿಂಧನೂರಿನಲ್ಲಿ ಇರುತ್ತೆ. ವೀಕ್ಷಕರು, ಈ ಆರು ಗಾಡಿಯಲ್ಲಿ ನೀವು ಯಾವುದೇ ಒಂದು ಗಾಡಿ ತೊಗೊಂಡ್ರೆ ಅರ್ಧ ಪೇ ಮಾಡಿದರೆ ಸಾಕು, ಇನ್ನು ಮಿಕ್ಕಿದ್ದ ಅರ್ಧ ಲೋನ್ ಮಾಡಿಸ್ಕೊಡ್ತೀವಿ. ಸಿಂಧನೂರಲ್ಲಿರೋ ಮಾತ್ರೆಗೆ ಒಂದಿಂದಲೇ ಲೋನ್ ಮಾಡಿಸ್ಬಿಟ್ಟು ಡೆಲಿವರಿ ಕೊಡ್ತೀವಿ. ಸಿಂಧನೂರು ಅಕ್ಕಪಕ್ಕ ಆಗಿದ್ದಲ್ಲಿ ನಿಮಗೆ ಒಂದು ಎರಡು ಮೂರು ದಿನ ಟೈಮ್ ಹಿಡಿಯುತ್ತೆ ಲೋನ್ ಮಾಡಿಸ್ಕೊಡೋಕ್ಕೆ. ಈಗ ಆರು ಗಾಡಿಯಲ್ಲಿ ನೀವು ಯಾವುದೇ ಒಂದು ಗಾಡಿ ತೊಗೊಂಡ್ರೆ ನಿಮಗೆ ವಿತ್ ಟ್ರಾನ್ಸ್ಫರ್ ಮಾಡಿ ಕೊಡ್ತೀವಿ. ಟ್ರಾನ್ಸ್ಫರ್ ಚಾರ್ಜಸ್ ಪೇ ಮಾಡಬೇಕಾಗುತ್ತೆ. ನಿಮ್ಗೆ ಯಾವ ಗಾಡಿ ಇಷ್ಟ ಆಗುತ್ತೆ ಆ ಗಾಡಿ ಒಂದು ಸ್ಕ್ರೀನ್ಶಾಟ್ ಫೋಟೋ ವಾಟ್ಸಪ್ ಮಾಡಿದರೆ ನಿಮ್ಗೆ ಆ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ವಾಟ್ಸಪ್ಪಲ್ಲಿ ಸಿಗುತ್ತೆ. ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.